ಎಸ್, ಎಲ್ಲರಿಗೂ ಶುಭ ಸಾಯಂಕಾಲ. ಇವತ್ತಿನ ಕಂಟೆಂಟ್ ಏನಂದರೆ ನಮ್ಮ KST Chitradurga ದ ಕಲ್ಲಿನ ಕೋಟೆ, ಅದ್ರ ಬಗ್ಗೆ ಸ್ವಲ್ಪ ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಸಿಡಿಲಿಗೂ ಬಿಸಿಲಿಗೂ ಉಕ್ಕಿನ ಕೋಟೆನ ನಾವು ಈಗ ನೋಡ್ಕೊ ಬರೋಣ ಬನ್ನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಸ್ವಲ್ಪ ಹೊಸಬ್ರಿಗೂ ಎಂಕರೇಜ್ ಮಾಡಿ, ನಾವು ಏನಾದರೂ ಸ್ವಲ್ಪ ಹೊಸ್ದಾಗಿ ತರಕ್ಕೆ ಟ್ರೈ ಮಾಡ್ತೀವಿ, ಓಕೆನಾ? ಹಾಗಾದರೆ ಬನ್ನಿ ಕನ್ನಡ ಜನತೆ, ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬನ್ನಿ. ಒಳಗೆ ಎಂಟ್ರೆನ್ಸ್ ಫೀಸ್ ಇದೆ, QR code scan ಮಾಡ್ಬೋದು, ಇಲ್ಲಾಂದರೆ ಅಮೌಂಟ್ ಕೊಟ್ಟು ಟಿಕೆಟ್ ತೊಗೋಬೋದು. 5 ರೂಪಾಯಿ ಕಮ್ಮಿ ಇರುತ್ತೆ ಅಮೌಂಟ್ ಕೊಟ್ಟು ತಗೊಂಡ್ರೆ. ಇದೆ ನೋಡಿ ಟಿಕೆಟ್, ಬನ್ನಿ. ಈ ಕೋಟೆಯನ್ನು ಕಟ್ಸೋಕೆ 211 ವರ್ಷಗಳು ಬೇಕಾಗಿತ್ತು. ನೋಡಿ, ಮಾರ್ಕ್ ಮಾಡಿದ್ರಲ್ಲ, ಇದರಲ್ಲಿ ಪಿರಂಗಿ ಹೊಡೆದಿರೋದು ಇದು. ಈ ದಾರಿ ಯಾವ ಥರ ಇದೆ, ಸೊಟ್ಟ ಬುಟ್ಟ ಸೊಟ್ಟ ಬುಟ್ಟ. ಯಾಕಂದರೆ ಸ್ಟ್ರೈಟಾಗಿದ್ದರೆ ಸೈನಿಕರು ದಾಳಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳಿ ಈ ಥರ ಕಟ್ಸಿದ್ದಾರೆ. ಎಂಥ ಮೈಂಡು ನೋಡಿ. ಇಲ್ಲೇ ಲೊಕೇಶನ್ ಇದೆ, ಮ್ಯಾಪ್ ಇದೆ ನೋಡಿ. ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿದೆ. ಓ, ನಮ್ಮ ದೇಶದ ಬೆನ್ನೆಲುಬು.
ರೈತ ರೈತ ಅನ್ನ ಕೊಡುವ ದಾತ ಜೀತ ಜೀತ.
Respect the farmers. ನೋಡಿ, ಕೆಳಗಡೆ ಗೋಡೆಗಳು ನೋಡ್ರಿ ದೊಡ್ಡ ದೊಡ್ಡವು, ಇಲ್ಲಿ ಫುಲ್ ಫ್ಲ್ಯಾಟ್ ಆಗಿದೆ. ಈ ಕೋಟೆ ಕಟ್ಸೋಕೆ 211 ವರ್ಷ ಯಾಕೆ ಟೈಮ್ ಹಿಡಿತಂದರೆ, ಇದರ ವಿಸ್ತೀರ್ಣ 2500 ಎಕರೆ, 32 ಕಿಲೋಮೀಟ್ರ್ ಇದೆ. ಗೊತ್ತಾಯ್ತಾ ಎಷ್ಟು ದೊಡ್ಡದು ಅಂತೇಳಿ? ರಾಜರು ಬೇಸಿಗೆಗಾಲದಲ್ಲಿ ಬಿಸಿರುವ ಕಾರಣದಿಂದ ಮಣ್ಣಿನ ಗೋಡೆಯನ್ನು ನಿರ್ಮಾಣಿಸ್ತಾರೆ, ಸ್ವಲ್ಪ ಕೂಲಾಗಿರ್ಬೇಕಂತೇಳಿ. ನೋಡಿ, ಇಲ್ಲೇ ಸ್ವಲ್ಪ ಗೋಡೆಗಳು ಉಳಿದಿದ್ದಾವೆ. ಇವತ್ತು ಯಾವ ವಾರ? ಇವತ್ತು ಭಾನುವಾರ ಬಂದಿದ್ವಿ ನಾವು. ಕೋತಿರಾಜ್ ಬಂದವರಂತೆ, ಹೋಗಿ ಮೀಟಾಗಿ ನೋಡೋಣ ಬನ್ನಿ, ಭಾರಿ ಇರುತ್ತೆ. ಓ, ಫುಲ್ ಜನನೇ ಸೇರವ್ರೆ. ಬನ್ನಿ, ಒಂದು ಎರಡು ಟ್ರೂ ವರ್ಡ್ಸ್ ಹೇಳ್ತಾರೆ, ಅವನ್ನ ಕೇಳಿಸ್ಕೊಳ್ಳಿ, ಸ್ವಲ್ಪ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ.
ಇಷ್ಟಪಡೋ ಹುಡುಗಿರು ಒಂದು ಫೋಟೋ ಸಾಕಣ ಪಾಪಿ, ಹುಷಾರ್ ಕಂಡ್ರು, ಯಾರನ್ನೂ ಯಾವತ್ತೂ ನಂಬಕ್ ಹೋಗ್ಬೇಡ ಕಣೋ.
ಬೈ
ಎಲ್ಲ 9ನೇ ಕ್ಲಾಸ್ ಓದೋ ಮಗು ಅದ್ರ ಹೊಟ್ಟೆಲಿ ಒಂದು ಮಗು ಹೊಟ್ಟೆ ಉರಿತೈತೆ.
ಅಲ್ಲಿ ದೇವಸ್ಥಾನದ ಹತ್ರ ಕಳಿಸ್ಕೊಂಡಲ್ಲ.
ಎಲ್ಲ ನನ್ನ ತಮ್ಮ ತಂಗಿಯರ ಲವ್ ಅನ್ನೋದು ಚಟ ಅಷ್ಟೇ. ವೇಷ ವೆಟ್ಟಿಂಗ್ ಮಾಡೋದಕ್ಕಿಂತ ಕೀಳೆ ಅದೊಂದು ಚಟ ಫಾಲೋ ಮಾಡೋಕ್ಕಾಗಲ್ಲ. ಲವ್ ಮಾಡೋನ್ರಿ ಕಟ್ಕೊಂಡು ಓಡಾಡಿ, ಕರ್ಕೊಂಡು ಓಡಾಡೋದು ಒಳ್ಳೇದಲ್ಲ. ನಿಜವಾಗ್ಲೂ ಒಂದು ಹುಡುಗಿಗೆ ಒಂದು ಫೋಟೋ ಸಾಕು, ಕೇರ್ಫುಲ್ ಆಗಿರಿ. ಹುಡುಗರು ಕಷ್ಟಪಡ್ರ, ಇಡೀ ಪ್ರಪಂಚನೇ ನಮ್ಮನ್ನ ಇಷ್ಟಪಡುತ್ತೆ.
ವಿಡಿಯೋ ಮಾಡ್ದ ಬೈ, ಮಾಡ್ದ ಅದು ಅವ್ರು ಮಾತಾಡೋದ್ನ.
ಆದ್ರೆ ನಮ್ಮನ್ನ ಇಷ್ಟಪಡೋ ವಸ್ತು ಯಾವತ್ತೂ ಕಳ್ಕೊಬೇಡಿ. ಇಲ್ಲ ಇಲ್ಲೆಲ್ಲ ತಮ್ಮ 2010ರಿಂದ ಗುಟ್ಕಾ ತಿನ್ನೋನಿಗೆ ಮದುವೆ ಆದ್ರೆ 1.5 ತಿಂಗಳಿಗೆ ಮಗು ಕರಗುತ್ತೆ, ಇಲ್ಲ 3 ತಿಂಗಳಿಗೆ ಕರಗುತ್ತೆ. ಮೀರಿ ಆ ಮಗು ಹುಟ್ಟಿದ್ರೆ ಹೆಣ್ಮಕ್ಳು ಹುಟ್ಟುತ್ತವೆ. ಹೆಣ್ಮಕ್ಳ ಪಿಂಡ ಜಲ್ದಿ ಕರಗಲ್ಲ, ಹುಟ್ಟಿಬಿಡುತ್ತೆ. ಫ್ಯೂಚರಲ್ಲಿ ಐಸಿ ಗೀಸಿಯಲ್ಲಿ ಇಟ್ಟು ಕಾಪಾಡ್ಕೊಂತೀವಿ. ಫ್ಯೂಚರಲ್ಲಿ ಮಂಡಿ ನೋವು, ಕಾಲು ನೋವು, ಅರ್ಥ ನೋವು, ದೃಷ್ಟಿ ಚೆನ್ನಾಗಿ ಕಾಣಲ್ಲ, ಹಲ್ಲು ಚೆನ್ನಾಗಿರಲ್ಲ, ತಲೆ ಕೂದಲು ಕೂಡ ಸ್ಟ್ರಾಂಗ್ ಇರಲ್ಲ. ಅಷ್ಟು ರೋಗನ ಹೊತ್ಕೊಂಡೇ ಹುಟ್ಟುತ್ತೆ. ನಾನು ಗುಟ್ಕಾ ತಂಬಾಕು ತಿಂತೀನಿ, ನನ್ನ ಮಗು ಚೆನ್ನಾಗಿ ಹುಟ್ಟೈತಂತ ಯಾರು ಒಬ್ಬರು ಹೇಳ್ಕೊಳ್ಳಿ, ನಾನು ಅರ್ಧ ಮೀಸೆ ಬಳಸ್ಕೊಂಡು ಊರು ತುಂಬ ಓಡಾಡ್ತೀನಿ. ಹುಲಿ ಹುಲ್ ತಿನ್ನಲ್ಲ, ತಿನ್ನಕ್ಕ ಹೋಗ್ಬಾರ್ದು, ಅದು ಒಳ್ಳೇದ ರಿಕ್ವೆಸ್ಟ್ ನಾನು. ಬಾಣ ಬೇಗ, ಯಾರಾದ್ರೆ ಹಿಂದೆ ಬೇಗ ಬಂದ್ರೆ ಚಾನ್ಸ್, ಇಲ್ಲ ಅಂದ್ರೆ ಮತ್ತೊಂದ್ಸರಿ ನಿಮಗೆ ಅಂತ ಹತ್ತಕ್ಕಾಗಲ್ಲ.
ಎಲ್ಲ ಏನು ಮಾಡ್ತಿದ್ದೀರಾ?
1 ಅವರ್ ಎಷ್ಟಪ್ಪ ಅಣ್ಣ?
ಬರ್ರ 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 ಬರ್ರ.
ಒಂದು ದಿನಕ್ಕೆ ನಾನು ಹೈಯೆಸ್ಟ್ ಈ ಕೋಟೆ ಹತ್ತಿದ್ದು 360 ಸರಿ ಹತ್ತಿ.
ಒನ್ ಅವರ್ಗೆನೆ?
ಇಲ್ಲ,
ಅಲ್ಲ ಅಲ್ಲ ಅಲ್ಲ, ಒಂದು ದಿನಕ್ಕೆ.
ಸರಿ, ಮಾಮೂಲಾಗಿ ಹತ್ಬೋದು. 11 ಆಪರೇಷನ್, 4 ರಾಡು, 29 ಫ್ರ್ಯಾಕ್ಚರ್, 3 ಗಿನ್ನಿಸು, 9 ಟೈಮ್ ವರ್ಲ್ಡ್ ಚಾಂಪಿಯನ್, 57 ಜನ ಮಕ್ಕಳು ಕೂಡ. ಅಂದ್ರೆ ನಮ್ಮ ಮದುವೆ ಇಲ್ಲ, ದತ್ತು ತಗೊಂಡು ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತೀನಿ. ಕೆಲವ್ರು ಮಿಲಿಟರಿ ಪೊಲೀಸ್ಗೆ ಹೋದ್ರು, ಕೆಲವ್ರು ಅದಾರೆ. ಮುಂದಿನ ತಿಂಗಳು ಚೈನಾ ಹೋಗ್ತಾ ಇದೀನಿ, ಬದುಕಿ ಬರ್ಲಿ ಅಂತ ಆಶೀರ್ವಾದ ಮಾಡಿ. ಯಾರು ಇಷ್ಟ ಇದ್ದರು ನನ್ನೊಂದು ಯೂಟ್ಯೂಬ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ, ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಹೆಲ್ಪ್ ಆಗುತ್ತೆ. ಈ ಲವರ್ಸ್ಗೆಲ್ಲ ಸಪೋರ್ಟ್ ಮಾಡಿದ್ರೆ ನನಗೂ ಸಪೋರ್ಟ್.
ಓ.
ಆಮೇಲೆ ಏನಾರ ಖುಷಿ ಆಯ್ತು, ಏನಾರ ಹೆಲ್ಪ್ ಮಾಡ್ಬೇಕಂದ್ರೆ ಅಲ್ಲೆಲ್ಲಿ ಬಾಕ್ಸ್ ಇಟ್ಟಿನಿ, ಅದ್ರಲ್ಲಿ ನನ್ನ ನಂಬರ್ ಕೂಡ ಇದೆ, ಅಲ್ಲೆಲ್ಲಿ ಫೋನ್ ಪೇ ಎಲ್ಲ ಇದೆ. ಯಾರು ಇಷ್ಟ ಇದ್ರೆ ಹೆಲ್ಪ್ ಮಾಡಿ, ಯಾರಿಗೂ ಬಲವಂತಿಲ್ಲ. ಓಕೆ, ಸ್ವಲ್ಪ ಸ್ಲೋ ಹತ್ತೀನಿ, ಜಾರ್ತಾ ಇದೆ, ಮಳೆ ಬಂದಿದೆ, ಸ್ವಲ್ಪ ಕೂಲಾಗಿ ಹತ್ತೀನಿ, ನೋಡಿ ಎಂಜಾಯ್ ಮಾಡಿ. ಹಾ, ಇಲ್ಲಿ ನೋಡಕ್ಕೆ ಏಮ ಇಲ್ಲಿ ಕುತ್ಕೊಳ್ಳೋಕೆ ಧೈರ್ಯ ಇದ್ರೆ ಕುತ್ಕೋಬೋದು. ಹೆಣ್ಮಕ್ಳು ಫಿಸಿಕಲಿ ಸ್ಟ್ರಾಂಗ್, ಆಟ್ಲಿ ವೀಕೆ ನೀವು.
ಗೊತ್ತಾ ಮಾತು.
ಒಂದು ಹುಡುಗಿ ತಲೆ ಬಗ್ಸಿದ್ರೇನೆ ನಾನೇ ನಿನ್ನ ಭೂಮಿಯಲ್ಲಿ ಅದು ಗರ್ಭಗುಡಿ
ಅಲ್ವಣ.
ಸರಿ. ಆಂಜನೇಯ ಆಂಜನೇಯ, ಜಾರ್ತಾ ಇದೆ, ಇದು ಹಸಿ ಹಸಿ ಇದೆ, ಸ್ವಲ್ಪ ಕೂಲಾಗಿ ಹತ್ತೀನಿ ಎಲ್ಲ. ಆಮೇಲೆ ಒಂದೊಂದು ಲಕ್ಷ ಫೋನ್ ಪೇ ಮಾಡ್ರಿ. ಸ್ಟ್ರಾಂಗ್ ಅಂತ ನೋಡಿದೆ ನಾನು.
Entertainment purpose.
ಏ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
Entertainment purpose. Entertainment purpose.
ಅಲ್ಲಿ ಬೀಟ್ ಕೊಡ್ತಾರೆ ಒಂದು ಬೇಸ. ಅಬ್ಬಬ್ಬ.
ಏನೇ ಇದ್ರು ಹೆಣ್ಮಕ್ಳು ಆಡ್ಲಿ ಬೇಕು. ನೀವು ಫಿಸಿಕಲಿ
ಬರಕತ್ತಾರೋ.
ಸೈಕ್ ಮಾಡಂಗ ಮಾಡ್ತಾನೆ.
ಹೆಂಗೆ ನಾವು
ನೋಡ್ತಿದ್ರಲ್ಲ, ಕೋತಿರಾಜರ ಸ್ಪೆಷಲ್ಲು. ತಂಬಾಕು ಮಗಳು ಎಲ್ಲ ಹಾಕ್ಬಾರ್ದು ಅಂತ ಹೇಳಿದ್ರಲ್ಲ, ಅವರೆಲ್ಲ ಸುಮ್ಕೆ ಹೇಳಿಲ್ಲ, ಅವರೆಲ್ಲ ಹೆಣ್ಮಕ್ಳಿಗೆ ಹೆರಿಗೆ ಎಲ್ಲ ಮಾಡಿಸಿದ್ರಂತೆ. ಹಂಗಾಗಿ ಸ್ವಲ್ಪ ತಿಳ್ಕೊಂಡು ಹೇಳಿರಂಥದ್ದು ಅವರು. ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಇವ್ರು ಹೇಳ್ಬೇಕಂದ್ರೆ.
ಬರ್ರ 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 ಬರ್ರ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಜಾಸ್ತಿ ಕೊರಿಯೋದು ಬೇಡ, ಮ್ಯಾಟ್ರಿಗೆ ಬರ್ತೀನಪ್ಪ. ವೀರ ಮದಕರಿ ನಾಯಕ ಎಂಬ ಹೆಸರು ಹೇಗೆ ಬಂತು ಅಂದರೆ, ಇತಿಹಾಸದ ಪೂರ್ವದ ಶಿಲೆಯಾದ ಕಾಲದಿಂದಲೂ ಪ್ರಸಿದ್ಧವಾದ ಅದ್ಭುತ ಸ್ಥಳ ಈ ನಮ್ಮ CHITRADURGA. ಇನ್ನಷ್ಟು ಪ್ರಸಿದ್ಧ ಮಾಡಿದ್ದು ನಮ್ಮ ಪಾಳೆಗಾರರು. ಈ ಪಾಳೆಗಾರರ ಇತಿಹಾಸವೂ ಕೂಡ ಒಂದು ರೋಚಕ. CHITRADURGA ಪಾಳೆಗಾರರು ಮೂಲ ಪುರುಷ ಚಿತ್ರನಾಯಕ. ದೆಹಲಿಯ ಬಾದ್ಶಾ ಎಂಬ ಸೈನ್ಯದಲ್ಲಿ 60 ಜನ ಸರದಾರನಲ್ಲಿ ಒಬ್ಬ ಸರದಾರನಾಗಿರುತ್ತಾನೆ. ಒಮ್ಮೆ ದೆಹಲಿ ಬಾದ್ಶಾದ ಆನೆ ಮದವೇರಿ ಯಾರಿಂದನೂ ನಿಯಂತ್ರಣ ಮಾಡದಿರುವ ಟೈಮಲ್ಲಿ ಬಾದ್ಶಾ ಹೇಳುತ್ತಾನೆ, ಯಾರು ಈ ಮದ ಹೇರಿರುವ ಆನೆಯನ್ನು ಯಾರು ನಿಯಂತ್ರಿಸುತ್ತಾರೋ ಅವರಿಗೆ ಬಹುಮಾನ ಬಿರುದು ನೀಡುತ್ತಾನೆ ಎಂದು ಘೋಷಿಸುತ್ತಾನೆ. ಆಗ ಚಿತ್ರನಾಯಕ ವೀರರೋಷದಿಂದ ಹೋಗಿ ಹೋರಾಡಿ ಆ ಆನೆಯ ಮದವನ್ನು ಅಡಗಿಸಿ ಆನೆಯ ಹಿಡಿದು ಬಾಷಾ ಹತ್ತಿರ ತರುತ್ತಾನೆ. ಆಗ ಬಾಷಾ ತುಂಬ ಸಂತೋಷಗೊಂಡು ಒಂದು ಬಿರುದು ಕೊಡುತ್ತಾನೆ. ಆ ಬಿರುದೇ ಮದ ಹೇರಿದ ಆನೆಯ ಮದವಡಗಿಸಿದ ವೀರ ಮದಕರಿ. ಈ ಪುಣ್ಯಕೋಟೆಯನ್ನು ಅಂಥವರು ಆಳಿದ ಸ್ಥಳ ಇದು. ಇದೇ ನೋಡಿ ಶ್ರೀ ಏಕನಾಥೇಶ್ವರಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ರಾಜರು ಯುದ್ಧದ ಸಮಯದಲ್ಲಿ ಪೂಜೆಯನ್ನು ಮುಗಿಸಿಕೊಂಡು ಹೋಗುತ್ತಿದ್ದರು. ಏಕನಾಥೇಶ್ವರಿ ದೇವಿಯ ಪಾದ ನೋಡಿದ್ರೆ ಕೆಳಗಡೆ. ಇನ್ನು ನೋಡಬೇಕಾಗಿರೋದು ತುಂಬ ಇದೆ. ಇದಿನ್ನು ಮೊದಲ ಅಧ್ಯಾಯ, ಈಗ ಶುರುವಾಗ್ತಿದೆ.
மனிதர் உணர்ந்து கொள்ள இது மனித காதல் அல்ல, காதல் அல்ல, காதல் அல்ல. அதையும் தாண்டி புனிதமானது, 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 புனிதமானது.
உண்டான காயமெங்கும் தன்னாலே மாறிப் போன மாயம் என்ன பொன்மானே பொன்மானே. என்ன காயமான போதும் என் மேனி தாங்கிக் கொள்ளும், உந்தன் மேனி தாங்காது செந்தேனே. எந்தன் காதல் என்னவென்று சொல்லாமல் ஏங்க ஏங்க அழுகை வந்தது. மனிதர் உணர்ந்து கொள்ள இது மனித காதல் அல்ல, அதையும் தாண்டி புனிதமானது.
அபிராமியே தாலாட்டும் சாமியே நான் தானே தெரியுமா?